ನಮಸ್ಕಾರ. ಇವತ್ತು ಲಂಚ್ ಬಾಕ್ಸ್ ರೆಸಿಪಿ ಮೆಂತ್ಯ ಸೊಪ್ಪಿನ ಥೇಪ್ಲ ಅಥವಾ ಪರೋಟ ಮಾಡುವ. ಇದೊಂದು ಗುಜರಾತಿನ ಡಿಶ್. ಇದಕ್ಕೆ ಮೇಯ್ನಾಗಿ ಮೆಂತ್ಯ ಸೊಪ್ಪು ಬೇಕು. ಮತ್ತು ಗೋಧಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಮೊಸರು, ಸಕ್ಕರೆ, ಜೋಳದ ಹಿಟ್ಟು, ಬೇಸನ್, ಗರಂ ಮಸಾಲ, ಖಾರದ ಪುಡಿ, ಕೊತ್ತಂಬರಿ ಜೀರಿಗೆ ಪುಡಿ, ಸಕ್ಕರೆ ಒಂಚೂರು, ಉಪ್ಪು ಎಲ್ಲ ಹಾಕಿ ಕಲಸೋದು. ಮೊಸರು ಒಂದು ಕಾಲು ಕಪ್ಪು, ಬೇಸನ್ ಒಂದು ಎರಡು ಚಮಚ, ಜೋಳದ ಹಿಟ್ಟು ಕಾಲು ಕಪ್, ಒಂದು ಕಪ್ ಗೋಧಿ ಹಿಟ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಸೇರಿ ಒಂದು ಕಪ್ಪು, ಮತ್ತು ಗರಂ ಮಸಾಲ ಒಂದು ಚಮಚ, ಖಾರದ ಪುಡಿ ಒಂದು ಚಮಚ, ಅರಿಶಿನ ಪುಡಿ ಒಂದು ಚಮಚ, ಎಣ್ಣೆ ಒಂದು ಎರಡು ಮೂರು ಚಮಚ ಹಾಕಿ ಚೆಂದ ಮಾಡಿ ಕಲಸಿ ಅದಕ್ಕೆ ನೀರು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಡಬೇಕು. ತುಂಬ ಗಟ್ಟಿಯಾಗೋದೇನು ಬೇಡ. ಮೇಲಿಂದ ಎರಡು ಚಮಚ ತುಪ್ಪ ಹಾಕಿ ಒಂದು ಹತ್ತು ನಿಮಿಷ ಮುಚ್ಚಿ ಇಟ್ಟರಾಯಿತು ರೆಸ್ಟಿಗೆ. ಆಮೇಲೆ ಅದನ್ನು ಒಂದು ಸಲ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡು ಚಪಾತಿ ಥರ ಲಟ್ಟಿಸ್ಬೇಕು. ತೆಳುವಾಗಿಯೇ ಬರುತ್ತೆ, ಯಾಕಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಹಾಕೋದ್ರಿಂದ ಏನು ಹರಿದೋಗೋದು ಅಥವಾ ತೂತಾಗೋದು ಏನೂ ಆಗೋದಿಲ್ಲ, ಆರಾಮಾಗಿ ಮಾಡ್ಬೋದು. ಒಂದು ಕಬ್ಬಿಣದ ತವ ಕಾಯೋಕಿಟ್ಟು ತುಪ್ಪ ಹಚ್ಚಿ ಅದರಲ್ಲಿ ಇದನ್ನು ಹಾಕಿ ಪರೋಟನ ಎರಡೂ ಕಡೆ ತುಪ್ಪ ಹಾಕಿ ಬೇಯಿಸಬೇಕು. ಪರೋಟಗಳಿಗೆ ಸ್ವಲ್ಪ ತುಪ್ಪ ಜಾಸ್ತಿನೇ ಬೇಕಾಗುತ್ತೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯ ಪರೋಟ. ಮೆಂತ್ಯ ಸೊಪ್ಪು ಮಕ್ಕಳು ಹಾಗೆ ತಿನ್ನೋದಿಲ್ಲ, ಈ ರೀತಿ ಮಾಡಿಕೊಟ್ಟರೆ ಅವರಿಗೆ ತುಂಬ ಇಷ್ಟ ಆಗಿ ಮತ್ತು ಮತ್ತು ಕೇಳಿ ಹಾಕಿಸ್ಕೊಳ್ತಾರೆ. ಲಂಚ್ ಬಾಕ್ಸಿಗಂತೂ ತುಂಬ ಒಳ್ಳೆ ಇರುತ್ತೆ ಮಧ್ಯಾಹ್ನಕ್ಕೆ. ಎಲ್ಲಾದರೂ ಟೂರ್ ಹೋಗುವಾಗನೂ ನಾವು ಇದನ್ನು ಮಾಡ್ಕೊಂಡು ತಗೊಂಡು ಹೋಗ್ಬೋದು. ಮೂರು ನಾಲ್ಕು ದಿನವೂ ಇಟ್ಟರೂ ಏನೂ ಹಾಳಾಗೋದಿಲ್ಲ. ತಣ್ಣಗಿಂತ ಹಾಗೆ ಎಲ್ಲ ಉಪ್ಪು ಖಾರ ಬಿದ್ದಿರೋದ್ರಿಂದ ಹಾಗೆ ತಿನ್ಬೋದು. ಮಸಾಲೆಗಳೆಲ್ಲದು ಸೇರಿರೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ತಿನ್ನಲಿಕ್ಕೆ. ಮಾಡಲಿಕ್ಕೂ ಸುಲಭ, ಆರೋಗ್ಯಕ್ಕೂ ಉತ್ತಮ. ಒಂದು ದಿನಕ್ಕೊಂದೊಂದು ವಿಧ ಬೇಕಾಗುತ್ತೆ ಲಂಚ್ ಬಾಕ್ಸಿಗೆ. ಇದು ಒಂದು ದಿನ ಮಾಡಿ ಕೊಡ್ಬೋದು.
ಈ ಥರ ತೆಳುವಾಗಿ ಲಟ್ಟಿಸ್ಕೊಂಡು ಸ್ವಲ್ಪ ಒತ್ತಿ ಒತ್ತಿ ಬೇಯಿಸಿದರೆ ಹೊರಗಡೆಯಿಂದ ಸ್ವಲ್ಪ ಕ್ರಿಸ್ಪಾಗಿರುತ್ತೆ, ಅದು ತಿನ್ನಲಿಕ್ಕಾಗ ತುಂಬ ರುಚಿಯಾಗಿರುತ್ತೆ. ಇದನ್ನು ನಾವು ಬರೀ ಟೊಮೆಟೊ ಕೆಚಪ್ ಒಟ್ಟಿಗೂ ತಿನ್ಬೋದು, ಬರೀ ತುಪ್ಪದ ಜೊತೆಗೂ ತಿನ್ಬೋದು, ಇಲ್ಲಾಂದರೆ ಮೊಸರಿಗೆ ಚಾಟ್ ಮಸಾಲ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಜೀರಾ ಪುಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದ್ರ ಜೊತೆ ತಿಂದರೂ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.